ನಮಸ್ಕಾರ, ನನ್ನ ಹೆಸರು ರಕ್ಷಿತ್ ಅಂತ. ನಾನು Serval India Animal Nutrition Private Limited, ಇದು ಫ್ರಾನ್ಸ್ ಬೇಸ್ಡ್ ಕಂಪನಿ. ಇದರಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ, sales and technical manager. Mandya district Nagamangala ತಾಲೂಕಲ್ಲಿದ್ದೀವಿ. ಈಗ ನಮ್ಮ ಜೊತೆ ರೈತರಾದಂಥ ನಾಗೇಶ್ ಸರ್ ಇದ್ದಾರೆ. ಮತ್ತು ಈಗ ಅವ್ರು ಬಂದು ಆಲ್ಮೋಸ್ಟ್ 1-1.5 ವರ್ಷದಿಂದ serval India products use ಮಾಡ್ತಾ ಇದ್ದಾರೆ. ಈಗ ನಾವು ಅವ್ರ ಹತ್ರನೇ ಕೇಳೋಣ ಯಾವ ಥರ ರಿಸಲ್ಟ್ ಇದೆ ಮತ್ತು ಎಷ್ಟು ಕರುಗಳಿಗೆ ಯೂಸ್ ಮಾಡಿದ್ದಾರೆ, ಈಗ ಯಾವ ಥರ ರಿಸಲ್ಟ್ ಬರ್ತಿದೆ ಎಲ್ಲ ನಾವು ಅವ್ರ ಹತ್ರನೇ ಮಾತಾಡೋಣ ಈಗ. Hi sir.
Hi sir, ನಮಸ್ಕಾರ.
ಹಾಂ, ನಿಮ್ಮ ಪರಿಚಯ ಸರ್? ಈಗ
ಸರ್ ನಾಗೇಶ್ ಅಂತ ಹೇಳಿ, ಇಂಡಸಳ್ಳಿ ಗ್ರಾಮ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಎಷ್ಟು ಹಸುಗಳಿದೆ ಸರ್?
ಸರ್ ಇವಾಗ ನನ್ನ ಟೋಟಲ್ಲು 25 ಹಸುವೆ, ಟೋಟಲ್ಲು ಕರು ಎಲ್ಲ ಸೇರಿ ಒಂದು 30 ಇದೆ ಸರ್ ನನ್ನ ಹತ್ರ.
ಓಕೆ ಸರ್, ಈಗ ಎಷ್ಟು ವರ್ಷದಿಂದ serval India product use ಮಾಡ್ತಾ ಇದ್ದೀರಾ ಸರ್?
ಸರ್ ಆಲೇ 1.5 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಸರ್. ಅಲ್ಲಿ ನಾವು ಅಲ್ಲಿ ಯಾಕೆಂದರೆ ಅಲ್ಲಿ ಫಲದಲ್ಲಿವೆ, ಒಂದು ವರ್ಷಕ್ಕೆಲ್ಲ ನಾನು ಈಟಿಗೆ ಬಂದು ಸೆಮೆನ್ ಕೊಡಿಸಿದ್ದೀನಿ ಆಲೆಯ.
ಹಾಂ ಸರ್,
ಹಂಗಾಗಿ ನನಗೆ ಅವಾಗಿಂದನೂ ಅದೇ ಯೂಸ್ ಮಾಡ್ತಾಯಿದ್ದೀನಿ ಸರ್ ನಾನು.
ಈಗ ಎಷ್ಟು ಕರುಗಳಿಗೆ ಯೂಸ್ ಮಾಡಿದ್ದೀರಾ ಸರ್ ಆಲ್ಮೋಸ್ಟ್ ನೀವು ಅವಾಗಿಂದ?
ಸರ್ ಆಲ್ಮೋಸ್ಟ್ ಆಲೇ ನಾನು 12-13 ಕರುಗೆ ಯೂಸ್ ಮಾಡಿದ್ದೀನಿ ಟೋಟಲ್ಲು.
ಹಾಂ,
ಆದರೆ ನನಗೆ ಏನಪ್ಪ ಅಂದರೆ ಇದ್ರದ್ದು ಬೆನಿಫಿಟ್ ಒಂದು ಹೇಳ್ತೀನಿ ನಾನು. ಹೋರಿ ಕರನ್ನು ನಾನು ಮಾರಕ್ಕೆ ಹೋಗಲ್ಲ.
Okay sir. Okay,
ಹೋರಿ ಕರನ್ನು ನಾನು ಸಾಕಿ ಯಾರಿಗಾರ ಸಾಕಿ ದೊಡ್ಡದಾದ ಮೇವು ತಿನ್ನೋ ಗಂಟ ಮಡಿಕೊಂಡು ಹುಲ್ಲು ತಿನ್ನೋದಾದ್ಮೇಲೆ ಯಾರಿಗಾರ ಕೊಡ್ತೀನಿ ನಾನು, ಸಾಕ್ತೀನಿ, ಏನಾರು ಕೊಡ್ತೀನಿ, ಇಲ್ಲ ದೇವಸ್ಥಾನಕ್ಕೆ ಬಿಡ್ತೀನಿ. ಅದಕ್ಕೆ ತುಂಬ ತುಂಬ ಯೂಸ್ ಆಗಿರೋದು ಅಂದರೆ ನಿಮ್ಮದು ಹಾಲು ಪೌಡ್ರು, ಮಿಲ್ಕ್ ಪೌಡ್ರು ನನಗೆ ತುಂಬ ಯೂಸ್ ಆಗಿರೋದು, ಜಾಸ್ತಿ ಅದಕ್ಕೆ ಯೂಸ್ ಆಗಿರೋದು ನನಗೆ.
ಎಲ್ಲವಕ್ಕೂ ಕೊಡ್ತೀರಾ ಈಗ?
ಎಲ್ಲವಕ್ಕೂ ಕೊಡ್ತಾಯಿದ್ದೀವಿ ಸರ್,
ಈಗ ಹೆಣ್ಗರುಗಳಿಗೂ ಎಲ್ಲದಕ್ಕೂ?
ಪ್ರತಿಯೊಂದಕ್ಕೂ ಅದೇ ಯೂಸ್ ಮಾಡ್ತಾಯಿದ್ದೀನಿ ಸರ್. ನನಗೆ ಮೊದಲು ನಾನು ಹುಡುಕಿದ್ದು ಏನು, ಈ ಮಿಲ್ಕ್ ಪೌಡ್ರ್ ಹುಡುಕಿದ್ದು ಹೋರಿಕರ ವೇಸ್ಟ್ ಆಯ್ತದೆ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಹುಡುಕ್ತೆ. ಆ ಹೋರಿಕರ ತುಂಬ ಚೆನ್ನಾಗಿ ಬಂದಮೇಲೆ ನಾನೇನು ಮಾಡ್ತೀನಿ, ಪ್ರತಿಯೊಂದಕ್ಕೂ ಅದೇ ಕೊಡ್ತಾಯಿದ್ದೀನಿ ನಾನು.
ಹೌದಾ ಸರ್?
ಹೌದು ಸರ್,
ಈಗ ಎಷ್ಟು ಕರುಗಳಿಗೆ ಆಲ್ಮೋಸ್ಟ್ ಈಗ ಗಬ್ಬ ಆಗಿದ್ದಾವೆ ಅಂತ ಅಂದರೆ ಅವಕ್ಕೆಲ್ಲ ಎಷ್ಟು ತಿಂಗಳು ಕೊಡ್ತೀರಾ ಸರ್?
ಹೌದು, ಫಲ ಆಗ್ಯಾವೆ ಸರ್. ನಾನಿವಾಗ ಅದೇನು ಮಾಡ್ತೀನಿ, ಗಿಣ್ಣಾಲು ಒಂದು 6 ದಿವಸ ಡೈರಿಗೆ 6 ದಿವಸ 7 ದಿವಸ 7 ಗಂಟೆ ಗಿಣ್ಣಾಲು ತೊಗೊಳ್ಳಲ್ಲ, 9 ದಿವಸ ಗಂಟೆ ತೊಗೊಳ್ಳಲ್ಲ.
ಹಾಂ sir.
ನಾವು ಅಲ್ಲಿ ತನಕ ಏನು ಮಾಡ್ತೀವಿ, ನಾವು ಇದು ಗಿಣ್ಣ ತಾಯಿ ಹಾಲನ್ನೇ ಕೊಡ್ತೀವಿ. 9 ದಿವಸದ ಮೇಲೆ ಏನಾಯ್ತದೆ ಅಂದರೆ ನಾವು ಈ ಮಿಲ್ಕ್ ರಿಪ್ಲೇಸ್ಮೆಂಟ್ ಪೌಡ್ರ್ ಆಯ್ತಲ್ವ, ಇದಕ್ಕೆ ಕನ್ವರ್ಟ್ ಮಾಡ್ಕೊಂಡು ಹೋಗ್ತೀವಿ ನಾವು.
Okay sir. Okay
ಪ್ರತಿ ಒಂದೇ ದಿವಸ ಕೊಡಲ್ಲ, ಕನ್ವರ್ಟ್ ಮಾಡ್ತೀವಿ. ಇದ್ರ ಹಾಲು ಜೊತೆಗೆ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಕೊಟ್ಕೊಂಡು ಕನ್ವರ್ಟ್ ಮಾಡಿ ಕಂಟಿನ್ಯೂ ಆಮೇಲೆ ಅದೇ ಪೌಡ್ರ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ನಾವು.
okay sir, ಎಷ್ಟು ತಿಂಗಳಿಗೆ? 3 ತಿಂಗಳು ಕೊಡ್ತಾ ಇದ್ದೀರಾ ಅಥವಾ?
ಸರ್ 3 ತಿಂಗಳು ಗಂಟಲು ನಾವು ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಸರ್.
3 ತಿಂಗಳು 10 ದಿವಸ ಗಂಟಲು ಎಕ್ಸ್ಟ್ರಾನು ಒಂದು 10 ದಿವಸ ಆಯ್ತದೆ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಏನು ನಮಗೇನು ತೊಂದರೆ ಅಂತೂ ಏನಿಲ್ಲ ಸರ್ ಇವತ್ತು ಗಂಟೆ.
ಹಾಂ ಸರ್, ಈಗ ಎಷ್ಟು ಬಾಡಿ ವೇಟ್ ಇರೋ, ಈಗ ಎಷ್ಟು ಬಾಡಿ ವೇಟ್ ಯಾವ ಥರ ಬರ್ತಿದೆ ನಿಮಗೆ? ಮತ್ತು ಈಗ ಯಾವ್ದು ಯೂಸ್ ಮಾಡ್ತಿದ್ದೀರಾ ಸರ್? ಕಾಲ್ವಿ ಮಿಲ್ಕು, ಸರ್ವಟೆಕ್ ಎರಡಿದೆ.
ಸರ್ ಸರ್ವೇಟೆಕ್ ಯೂಸ್ ಮಾಡ್ತಾಯಿದ್ದೀವಿ ನಾವು.
ಹಾಂ ಸರ್.
ಏನಪ್ಪ ಅಂದರೆ ನನಗೆ ತೂಕ ಗೊತ್ತಿಲ್ಲ, ತೂಕ ಹೇಳಕ್ಕೆ ಬರಲ್ಲ.
ಹಾಂ ಸರ್.
ಇವಾಗ ಈ ಕರು ಬಂದು ನನಗೆ ಕರೆಕ್ಟಾಗಿ ಇವತ್ತು 3 ತಿಂಗಳು, ಇವತ್ತು ಹಾಲು ನಿಲ್ಲಿಸ್ಬೇಕು.
ಹಾಂ ಸರ್.
ಅದು 3 ತಿಂಗಳು ಇವತ್ತಾಗಲಿ, 1ನೇ ತಾರೀಕು 3 ತಿಂಗಳಾಗುತ್ತೆ.
ಹಾಂ ಸರ್.
1ನೇ ತಾರೀಕು ನಾನು ಹಾಲು ನಿಲ್ಲಿಸ್ತೀನಿ. ಇದಕ್ಕೆ 2.5 ತಿಂಗಳು, 2.5 ತಿಂಗಳಾಗೈತೆ.
ಓಕೆ ಸರ್. ಹಾಂ ಸರ್.
ಅದು 3 ತಿಂಗಳು 10 ದಿವ್ಸ ಗಂಟಲು ನಾವು ಹಾಲು ಜೊತೆಲಿ ತಿಂಡಿ ಸ್ಟಾರ್ಟ್ ಮಾಡಿರ್ತೀವಿ. 2.5 ತಿಂಗಳಿಗೆ ಹುಲ್ಲು ಸ್ಟಾರ್ಟ್ ಮಾಡ್ತೀವಿ ಕೊಡೋಕ್ಕೆ.
ಹಾಂ ಸರ್,
ಅದು ಕೊಟ್ಕೊಂಡು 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 ಅದು 1 ತಿಂಗಳ ಮೇಲೆ 10 ದಿವಸಕ್ಕಷ್ಟೊಳಗೆ ನಾವು ಇದು ಮಿಲ್ಕ್ ಪೌಡ್ರದ್ದು ನಾವು ಯೂಸ್ ಮಾಡೋದು ಕಮ್ಮಿ ಮಾಡಿ ನಿಲ್ಲಿಸ್ತೀವಿ.
ಕಮ್ಮಿ ಮಾಡಿ.
ಹೌದು,
ಈಗ ಅದ್ರ ಜೊತೆ ಫೀಡ್ ಹೆಂಗೆ ಕೊಡ್ತೀರಾ ಸರ್? ಈಗ ಕಾಫ್ ಸ್ಟಾರ್ಟ್ರ್ ಕೊಡ್ತಾ ಇದ್ದೀರಾ?
ಫೀಡು ಕಾಕ್ ಸ್ಟಾರ್ಟ್ ಕೊಡ್ತೀವಿ ನಾವು. ಅದು 15 ದಿವಸಕ್ಕೆ ಸ್ಟಾರ್ಟ್ ಮಾಡ್ತೀವಿ.
Okay sir. Okay.
15 ದಿವಸದಿಂದ ಸ್ಟಾರ್ಟ್ ಮಾಡಿ ಅದ್ರ ಜೊತೆಗೆ ಮತ್ತು ಜೋಳದ ನುಚ್ಚು, ಮಿನರಲ್ ಮಿಕ್ಸರ್ ಎಲ್ಲ ನಾವು ಅದು 15 ಸಲ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ.
Okay sir, okay.
ಹಂಗಾಗಿ ಏನು ನಮ್ಮದು ಕರುಗಳಲ್ಲಿ ವೀಕ್ನೆಸ್ ಆಗಲಿ ಏನು ಬರೋಕ್ಕೆ ಚಾನ್ಸಸ್ ಇಲ್ಲ ನಮಗೆ.
ಈಗ ಹಾಲು ಎಷ್ಟೆಷ್ಟು ಕ್ವಾಂಟಿಟಿ ಕೊಡ್ತೀರಾ ಸರ್ ಜಾಸ್ತಿ ಸ್ಟಾರ್ಟ್ ಮಾಡಿದಾಗ ದಿನಕ್ಕೆ?
ಸರ್ ಹಾಲು ನನಗೆ ಅದು ಹೆಂಗೆ ಸ್ಟಾರ್ಟಿಂಗ್ ಏನು ಮಾಡ್ತೀನಿ ಅಂದರೆ 3 ಲೀಟ್ರ್ ಸ್ಟಾರ್ಟ್ ಮಾಡ್ತೀನಿ.
ಓಕೆ ಸರ್.
ಅಂದರೆ ಸ್ಟಾರ್ಟಿಂಗ್ ಕುಡಿಯೋಷ್ಟು ಕೊಡ್ತೀನಿ, ಆಮೇಲೆ 3-3 ಲೀಟ್ರು, ಬೆಳಿಗ್ಗೆ 3 ಲೀಟ್ರು, ಸಾಯಂಕಾಲ 3 ಲೀಟ್ರು.
ಹಾಂ sir. Okay
ಕರುಗಳು ಬೆಳವಣಿಗೆ ಆಯ್ತಾ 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 ಅದೇ ಒಂದು 1 ಲೀಟ್ರ್ ಜಾಸ್ತಿ ಮಾಡ್ಕೋತೀನಿ. 4 Litre ಮೇಲೆ ನಾನು ಕೊಟ್ಟಿಲ್ಲ, 4 ಲೀಟ್ರ್ ಒಳಗಡೆನೇ ನಾನು ಕೊಟ್ಕೊಂಬಂದೀನಿ ಇವತ್ತು ತನಕ.
okay sir, okay. ಹಾಂ ಸರ್. ಓಕೆ ಸರ್, ಓಕೆ. ಅಂದರೆ ನೀವು ಹೈಯೆಸ್ಟ್ ಅಂದರೆ ಒಂದು ಟೈಮಿಗೆ 4 ಲೀಟ್ರ್ ಕೊಡ್ತೀರಾ?
ಒಂದು ಟೈಮ್ 4 ಲೀಟ್ರು. ಅದು ಏನು ಅಂದರೆ 3 ತಿಂಗಳು ಅಂತ ಅಂದರೆ 1.5 ತಿಂಗಳು 2 ತಿಂಗಳು ಗಂಟಲು ನಾನು 3 ಲೀಟ್ರಲ್ಲೇ ಇರ್ತೀನಿ.
Okay okay sir.
ನನಗೆ 2 ತಿಂಗಳ ನಂತರ ಹೋಗ್ತಾ ಹೋಗ್ತಾ ನಾನು ಕಾಕ್ಸ್ ಫ್ಯಾಕ್ಟ್ರಿ ಜೊತೆಗೆ 1 ಲೀಟ್ರ್ ಜಾಸ್ತಿ ಮಾಡ್ಕೋತೀನಿ. ನಾ ಒಟ್ಟು 3 ತಿಂಗಳು ಸ್ಟಾಪ್ ಮಾಡಿಬಿಡ್ತೀನಿ ನಾನು. 1.5 ತಿಂಗಳಿಂದ ನಾನು ಅರ್ಧ ಅರ್ಧ ಮಾಡ್ಕೊಂಬರ್ತೀನಿ, extra ಮಾಡ್ಕೊಂಬರ್ತೀನಿ,
Okay sir, okay. ಈ ಕಾಫ್ ಸ್ಟಾರ್ಟ್ರು ಜೊತೆಗೆ ಇದನ್ನು ಕೊಡ್ತೀರಾ, ಆಮೇಲೆ ಕಡಿಮೆ ಮಾಡ್ತಾ ಬರ್ತೀರಾ?
ಕೊಟ್ಕೊಂಬರ್ತೀನಿ. ಹಾಲನ್ನು 1 ಲೀಟ್ರ್ ಜಾಸ್ತಿ ಮಾಡ್ಕೊಂಬಂದು ಆಮೇಲೆ ಇದ್ಕಿದಂಗೆ ಇನ್ನೇನು ಹಾಲು ನಿಲ್ಲಿಸ್ಬೇಕು ಅಂದರೆ ಕಮ್ಮಿ ಮಾಡ್ಕೊಂಬಂದ್ಬಿಡ್ತೀನಿ. ಈ ತಿಂಡಿ ಹುಲ್ಗೆ ಅಡ್ಜಸ್ಟ್ ಮಾಡಿಬಿಡ್ತೀನಿ.
ಓಕೆ ಸರ್. ಈಗ ಮೇಜರಾಗಿ ಮೇವು ಏನೇನು ಕೊಡ್ತೀರಾ ಸರ್ ನೀವು 3 ತಿಂಗಳು?
ಸರ್ ಮೇಜರ್ ನಮ್ಮ ಮೇವು ಕೊಡೋದು ಏನಪ್ಪ ಅಂದರೆ ಸೈಲೇಜು.
ಹಾಂ ಸರ್.
ಸೈಲೇಜ್ ಜೊತೆಗೆ ಈಗ ಮೇವು ತಿನ್ನೋಕೆ ಸ್ಟಾರ್ಟ್ ಆದಮೇಲೆ 3 ತಿಂಗಳು 3.5 ತಿಂಗಳು ಆದಮೇಲೆ ಅದಕ್ಕೆ ಸೈಲೇಜ್ ಜೊತೆಗೆ ನಾನು ಇದು ಮಿಕ್ಸ್ ಮಾಡ್ತೀನಿ, ಏನು ಸಾಸಿವೆ ಹಿಂಡಿ ಮಿಕ್ಸ್ ಮಾಡ್ತೀನಿ, ಮತ್ತು ಜೋಳದ ನುಚ್ಚು ಮಿಕ್ಸ್ ಮಾಡ್ತೀನಿ, ಮತ್ತು ರವೆ ಬೀಸ ಮಿಕ್ಸ್ ಮಾಡ್ತೀನಿ.
ಹಾಂ. Okay
ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಸುರಿದ್ಬಿಡ್ತೀನಿ, ಮೇವಳಿಕೆ ಮಾಡಿ ಸುರಿದ್ಬಿಡ್ತೀನಿ. ಬೆಳಗ್ಗೆ ಒಂದು ಸಲ ಸುರಿದ್ರೆ ನಾಳೆ ಬೆಳಗ್ಗೆ ತನಕ ಇವಕ್ಕೇನಿಲ್ಲ, ಮತ್ತು ನೀರು ಕುಡಿಬೇಕು, ಮಲಗಬೇಕಷ್ಟೇ.
okay sir, okay.
ಇವು ಈ ಫ್ರೀಡಮಾಗಿ ಬಿಟ್ಬಿಟ್ಟಿದ್ದೀನಿ ನಾನು.
Okay sir, okay. ಓಪನ್ನಾಗೇ ಇರ್ತವೆ ಯಾವಾಗಲೂ, ಅಂದರೆ 24 ಗಂಟೆನೂ ಹೊರ್ಗಡೆನೇ ಇರ್ತವೆ.
ಓಪನ್ ಆಗೇ ಇರ್ತವೆ, ಓಪನ್ ಆಗೇ ಇರ್ತವೆ, ಹೊರಗಡೆನೇ ಇರ್ತವೆ. ಮಳೆ ಬಂದಾಗ ನಿಂತ್ಕೋತವೆ, ಇಲ್ಲ ಬಾಕಿ ಟೈಮಲ್ಲಿ ನೆರಳು ಐತೆ, ನೆರಳಲ್ಲಿ ಬೇಕು ಅಂದ್ರೆ ಮಲ್ಕೋತವೆ, ಇಲ್ಲ ಬಿಸಿಲಲ್ಲಿ ಬೇಕು ಅಂದ್ರೆ ಮಲ್ಕೋತವೆ.
Okay sir, okay.
ಇವು ಕಟ್ಟೋದೇ ಇಲ್ಲ, ಬಿಟ್ಬಿಟ್ಟಿದ್ದೀವಿ ನಾವು, ಫ್ರೀಡಮಾಗಿ ಬಿಟ್ಬಿಟ್ಟಿವಿ.
Okay sir. ಈಗ ಸರ್, ಈಗ ಸರ್ವಲ್ ನಿಮಗೆ ಪ್ರಾಡಕ್ಟ್ ಬಗ್ಗೆ ಹೆಂಗೆ ಗೊತ್ತಾಯಿತು ಸರ್ ನಿಮಗೆ?
ಸರ್ ನನಗೆ ಒಂದು ಯೂಟ್ಯೂಬ್ ಸರ್ಚ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿದೆ ನಾನು.
ಹಾಂ sir.
ಯೂಟ್ಯೂಬಲ್ಲಿ ನೋಡಿದ್ಮೇಲೆ ಒಂದು ತರಿಸ್ಕೊಂಡೆ ಫಸ್ಟು, ಓರಿಕರ ಹಾಕ್ಬೇಕು, ಓರಿಗೆ ಹಾಕ್ಬೇಕು ಅಂತ ತರಿಸ್ಕೊಂಡೆ. ನಾವು ಹೆಣ್ಗರ ಹಾಕೋ ಪ್ಲ್ಯಾನಿಂಗೇ ಇರಲಿಲ್ಲ ನನಗೆ.
Okay sir.
ಓರಿ ಕರುಗಳ್ಗೆ ಹಾಕೋಣ ಅಂತ ತರಿಸ್ಕೊಂಡೆ. ಓರಿಕರ ಯಾವಾಗ ತುಂಬ ಚೆನ್ನಾಗಿ ಬಂತು, ಆಮೇಲೆ ಹೆಣ್ಗರಿಗೆ ಸ್ಟಾರ್ಟ್ ಮಾಡಿದೆ. ಇವಾಗ Already ಫಲ ಆಗಿ 3-3 ತಿಂಗಳು 2-2 ತಿಂಗಳು ಫಲದಲ್ಲವೆ ಆಚೆ ಇವೆ, ತೋರಿಸ್ತೀನಿ already.
Okay sir. Okay okay sir, okay.
ಅದಕ್ಕೆ ನಾವೇನು ಮಾಡಿದ್ವಿ, ಈಗ ಏನು ನಾವು ಸರ್ವಾರ ಮಿಲ್ಕ್ ಸರ್ವಾರ ಇವತ್ತು ಗಂಟು ಬಿಟ್ಟಿಲ್ಲ. ಕರು ಹಾಕ್ತು ಅಂದರೆ ನಾವು ಆಲ್ರೆಡಿ ಬುಕ್ ಮಾಡಿರ್ತೀನಿ, ಅದು ಬಂದಿರ್ತದೆ ನಮಗೆ.
ಓಕೆ. ಈಗ ಎಲ್ಲಿಂದ ತರಿಸ್ಕೊತಿದ್ದೀರಾ ಸರ್ ನೀವು?
ಸರ್ ನಾವು ಕನಕಪುರ ಮೆಡಿಕಲ್ ಅಂತ ಇದೆ, ಅಲ್ಲಿ ನನಗೆ ಪರ್ಸೆಂಟೇಜ್ ಜಾಸ್ತಿ ಇರ್ತದೆ.
ಓಕೆ
ಅಂದರೆ ಮೆಡಿಸನ್ನು ಎಲ್ಲ ನಾನು ಲೋಕಲಲ್ಲೇ ತೆಗಿತಾ ಇದೆ.
ಓಕೆ. ಹಾಂ ಸರ್.
ಲೋಕಲಲ್ಲಿ ನನಗೆ ಪರ್ಸೆಂಟೇಜ್ ಡಿಸ್ಕೌಂಟ್ ಕಡಿಮೆ ಮಾಡ್ತಿರಲಿಲ್ಲ.
ಹಾಂ ಸರ್.
ಈಗ ಕನಕಪುರದಿಂದ ಒಬ್ಬರು ನನಗೆ ಅದು ಆನ್ಲೈನಲ್ಲಿ ಸಿಕ್ಕಿದ್ದು, ಅವ್ರ ಕಡೆಯಿಂದಲೇ ನಾನು ಅವ್ರಿಗೆ ಮಾತಾಡಿ ಈಗ ಅಲ್ಲಿಂದ ತರಿಸ್ಕೋತಾ ಇದ್ದೀನಿ.
ಹಾಂ ಸರ್.
ನನಗೆ
ಈಗ ಕನಕಪುರದಿಂದನೇ ಡೈರೆಕ್ಟ್ ನಿಮಗೆ ಹಾಕ್ಕೊಡ್ತಾ ಇದ್ದಾರೆ.
ಕನಕಪುರದಿಂದ ನನಗೆ ಡೈರೆಕ್ಟ್ ಇಲ್ಲಿ ಜಕ್ನಳ್ಳಿ ಕ್ರಾಸಿಗೆ ಬರ್ತದೆ. ನಾನು ಏನೇ ಇದ್ರೂ ಮೆಡಿಸನ್ ಏನೇ ಇದ್ರೂ ನಾನು ಕನಕಪುರ ಮೆಡಿಕಲ್ಗೆ ಆಗ್ತಾ ಇರೋದು. ಅಲ್ಲಿಂದ ಬಂದಮೇಲೆ ಹೋಗಿ ಎತ್ಕೊ ಬರ್ತಾ ಇದ್ದೀನಿ ನಾನು.
Okay sir, okay. ಈಗ ಎಷ್ಟು ದಿನಕ್ಕೆ ಬರುತ್ತೆ ಸರ್ ನಿಮಗೆ ಈಗ ಈಗ ಆರ್ಡ್ರ್ ಮಾಡಿದ್ರೆ?
ಸರ್ ನಾನು ಇವತ್ತು ಆರ್ಡ್ರ್ ಮಾಡ್ತು ಅಂದರೆ ನನಗೆ 2 ದಿವಸ 3 ದಿವಸದಲ್ಲಿ ನನಗೆ ಬಂದೇ ಬಿಡ್ತದೆ. 3 ದಿವಸದಲ್ಲಿ ಇಲ್ಲಿಗೆ ಬಂದುಬಿಡ್ತದೆ.
3 ದಿನದಲ್ಲಿ ಇಲ್ಲಿಗೆ ರೀಚ್ ಆಗುತ್ತೆ. ನೀವು ಆರಾಮಾಗಿ ಈಗ ಅಮೌಂಟ್ ಪೇ ಮಾಡಿದ್ರೆ ನಿಮಗೆ ಹಾಕ್ತಾರೆ, ಇಲ್ಲಿ ಬಂದೋಗುತ್ತೆ.
ಹೌದು, ಅಮೌಂಟ್ ಏನಿಲ್ಲ, ಇವತ್ತು ಎಲ್ಲ ಬಿಲ್ ಮಾಡಾದ್ಮೇಲೆ ಬಿಲ್ ಕಳಿಸ್ತಾರೆ.
ಹಾಂ ಸರ್.
ಬಿಲ್ ಕಳಿಸಿದ್ಮೇಲೆ ಅಮೌಂಟ್ ಪೇ ಮಾಡಿದ್ರೆ ಅವರು ಬಸ್ಸಲ್ಲಿ ವ್ಯವಸ್ಥೆ ಮಾಡ್ತಾರೆ. ನಮ್ಮ ನಿಯರ್ ಎಲ್ಲಿಗೆ ನಮ್ಗೆ ಅನುಕೂಲ ಆಯ್ತದೆ ಆ ನಿಯರ್ ಕಳಿಸ್ಕೊಡ್ತಾರೆ. ನಾನು ಹೋಗಿ ಅಲ್ಲಿಂದ ಎತ್ಕೊಂಬಿಡಿ ಕ್ಯಾರಿ ಮಾಡ್ತೀನಿ.
ಕಲೆಕ್ಟ್ ಮಾಡ್ಕೊಂಬ.
ಹಾಂ,
ಈಗ ಸರ್ ಮಿಕ್ಸ್ ಮಾಡೋದೆಲ್ಲ ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀರಾ ಸರ್?
ಏನು ಇದಾ?
ಈಗ ಹಾಲು ಪೌಡ್ರದ್ದು ಕೊಡ್ತೀರಲ್ಲ, ಈಗ 3 ದಿನಕ್ಕೆ ಮಿಕ್ಸ್ ಮಾಡ್ತೀರಾ, ಎಷ್ಟು ಲೀಟ್ರಿಗೆ ಎಷ್ಟು ಪೌಡ್ರ್ ಹಾಕ್ತಾಯಿದ್ದೀರಾ ಮತ್ತು ಈ ಥರ?
ಹಾಂ ಸರ್, ನನಗೀಗ 1 kgಗೆ 7 ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ಅದು ಹೆಂಗೆ ನನ್ನ ಗೈಡ್ಲೈನ್ ಮಾಡಿದರು ಈ ಮೆಡಿಕಲಲ್ಲಿ, ಅದೇ ಥರ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ ಸರ್. ಹಾಂ ಸರ್.
ಮೊದಲು ಏನಾಯಿತು, ನನಗೆ ಟೆಂಪ್ರೇಚರ್ಗೆ ಆಲ್ ಟೆಂಪ್ರೇಚರಲ್ಲಿ ನೀರು ಹಾಕ್ತಾಯಿದೆ, ನನಗೆ ಅದು ಯಾಕೋ ಸರಿ ಕಾಣಿಸ್ಲಿಲ್ಲ.
ಹಾಂ ಸರ್.
ಅಂದರೆ ಒಂಚೂರು ವೇರಿಫೈ ಬರ್ತಾಯಿತ್ತು, ಅದು
ಈಗ ಹಾಲಿಗಿಂತ ಈಗ 50ರಿಂದ ಒಂದು ಸ್ವಲ್ಪ ಜಾಸ್ತಿ ಬಿಸಿ ಮಾಡಿಬಿಟ್ಟು ಕೊಡ್ತಾಯಿದೆ.
ಜಾಸ್ತಿನೇ ಬಿಸಿ ಮಾಡಿ ಅದು ಹಾಲು ಅದು ಅದು ಅದೇ ಅದಕ್ಕೆ ಅದೇ ತಣ್ಣಗಾಗೋ ತನಕ ಹಾಲು ಏನು ಟೆಂಪ್ರೇಚರ್ಗೆ ಬರ್ತದೆ ಅಲ್ಲಿ ಗಂಟ ಸುಮ್ಮನೆ ಇರ್ತೀನಿ.
ಹಾಂ ಸರ್.
ಆಮೇಲೆ ಕುಡ್ಸೋದ್ರಿಂದ ಇವತ್ತು ಗಂಟೆ ಅದು ಲೂಸ್ ಮೋಷನ್ ಆಗಲಿ ಇನ್ನೊಂದಾಗಲಿ ಪ್ರಾಬ್ಲಮ್ ಏನೂ ಇಲ್ಲ ನನಗೆ.
Okay sir, okay. ಈಗ ಮಿಕ್ಸು ನೀವೇ ಮಾಡ್ತೀರಾ ದಿನ?
ಹಾಂ, ಮಿಕ್ಸ್ ನಾವೇ ಮಾಡ್ತೀವಿ.
ಅಂದರೆ ಜಾಸ್ತಿ ಕರುಗಳಿರೋದ್ರಿಂದ 1 kg ಒಂದು ಟೈಮಿಗೆ ಮಿಕ್ಸ್ ಅಂತ ಮಾಡ್ತೀರ?
ಬೇಕೇ ಬೇಕು, ಹೌದು. ಜಾಸ್ತಿ ಕರೋದ್ರಿಂದ 1 kgನಾರು ಬೇಕೇ ಬೇಕು ನಮಗೆ ಡೈಲಿಯ.
ಹಾಂ sir.
ನಮ್ಗೆ ಅದನ್ನ ಹಂಗಾಗಿ 7 ಲೀಟ್ರು ಅದನ್ನು ಅಳತೆ ಮಾಡಿಕೊಟ್ಟಿದ್ದೀನಿ ನಮ್ಮ ಹುಡುಗಂಗೆ, ಇಷ್ಟಿಷ್ಟು ಹಾಕಬೇಕು ಅಂತ.
Okay sir, okay.
1 kg 7 litre ನೀರು ಹಾಕೊಂಬಿಟ್ಟು 1 kg powder ಹಾಕೊಂಡು ಮಡಗ್ತಾನೆ. ಅದು Temperature ಕರೆಕ್ಟಾಗಿ ಹಾಲು ಟೆಂಪ್ರೇಚರ್ ಬರೋ ಗಂಟೆ ಇಟ್ಟಿರ್ತಾನೆ.
Okay sir, okay.
ಟೆಂಪ್ರೇಚರ್ಗೆ ಬಂದಮೇಲೆ ಕಲಿಸ್ಬಿಟ್ಟು ಕುಡ್ಸ್ಕೊಂಬರ್ತಾನೆ.
ಓಕೆ. ಈಗ ಬ್ರೀಡೆಲ್ಲ ಯಾವ್ದು ಯೂಸ್ ಮಾಡ್ತಾಯಿದ್ದೀರಾ?
ಸರ್, ನನಗೆ ಇಷ್ಟಿನ ಗಂಟೆ ಬ್ರೀಡು ನಮ್ಮ ಕಡೆ ಅದು ಸೆಮೆನ್ಸಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಅಂದರೆ ABS ಅಲ್ಲಿ ಸೆಕ್ಸಲ್ಡಲ್ಲಿ ನಮಗೆ ಗೊತ್ತೇ ಇರಲಿಲ್ಲ ನನಗೆ.
Okay sir, okay.
ಆಮೇಲೆ ಈಗ ಅಕ್ಷಯಕಲ್ಪ ಕಡೆಯಿಂದ ನಾನು ಮಾತಾಡಿ ಒಬ್ರಿಗೆ ಅಲ್ಲಿಂದ ನಾನು ಕನೆಕ್ಟ್ ಮಾಡಿದ್ಮೇಲೆ ನನಗೆ ಇವಾಗ ಸೆಕ್ಸಲ್ಡು ಮತ್ತು ABS ಅಲ್ಲಿ ಒಳ್ಳೊಳ್ಳೆ ಬೈಫು ಇವೆಲ್ಲ ನನಗೆ ಸಿಕ್ಕಿದೆ ಇವಾಗ. ಈಗ Almost 22 ಹಸು ಫಲದಲ್ಲೈತೆ ನಂದು.
Okay sir, okay. Okay sir, okay.
22 ಹಸುನಲ್ಲಿ ಆಲ್ರೆಡಿ ಒಂದು 16-17 ಹಸು ಸೆಕ್ಸಲ್ಡು ಮತ್ತು ಒಳ್ಳೊಳ್ಳೆ ಇದೇ ಹಾಕ್ಸಿದ್ದೀನಿ, ABS ಬ್ರೀಡೇ ಹಾಕ್ಸಿದ್ದೀನಿ.
Okay sir, okay. ಅದೇ ಈಗ ನೀವು ಬ್ರೀಡಿಂಗ್ ಮೇಲೆ ಮೇಜರ್ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀರಿ.
ಈಗ ಮೇಯ್ನಪ್ಪ ಏನಪ್ಪ ಅಂದರೆ ನಮ್ಮ ರೈತರಿಗೆ ಬೇಕಾಗಿರೋದೇ ಕರುಗಳಲ್ಲಿ.
ಹೌದು ಸರ್, ಹೌದು.
ಕರುಗಳನ್ನ ಬ್ರೀಡು ಕರೆಕ್ಟಾಗಿ ಬ್ರೀಡು ಕಾನ್ಸೆಪ್ಟ್ ಮಾಡಿದ್ರೆ ಆಟೋಮೆಟಿಕ್ ಫಾರಮ್ ಇಂಪ್ರೂವ್ಮೆಂಟ್ ಆಯ್ತದೆ. ನಾವು ಫೇಲ್ಯೂರ್ ಎಲ್ಲಿ ಮಾಡ್ಕೋತೀವಿ ಅಂದರೆ ಎಂಥದೋ ಸೆಮೆನ್ ಕೊಡೋದು, ಆ ಕರುಗೆ ನಿವಾರಣೆ ಸರಿಯಾಗಿಲ್ಲದೆ ಇರೋದು. ಅವಾಗ ಏನಾಯ್ತದೆ, ಕರುನೂ ಇಲ್ಲ, ಇತ್ತಾಗ ಹಸುನೂ ಇಲ್ಲ, ಫಾರಮು ಮತ್ತು ಕೆಳಕ್ಕೆ ಇಳಿತಾ ಇರ್ತದೆ, ಬಂದು ಮೇಕ್ ಹತ್ತಕ್ಕಂತೂ ಹೋಗಲ್ಲ ಅದು.
ಈಗ ಮೇಜರ್ ಪ್ರಾಬ್ಲಮ್ ಆಗ್ತಿರೋದೇ ಇಲ್ಲಿ ಅನಿಸುತ್ತೆ ಸರ್.
ಹೌದು
ಯಾಕಂದರೆ ಕರುಗಳ್ನ ಸಾಕಲ್ಲ, ಯಾವುದೋ ಸೆಮೆನ್ ಹಾಕಿಸ್ತಾರೆ, ಮತ್ತು ಕರುಗಳ್ನ ಫಸ್ಟು ನ್ಯೂಟ್ರಿಷನ್ಸ್ ಕೊಡೋಂಗಿಲ್ಲ.
ಹೌದು ಹೌದು
ಈಗ ಒಂದು ವರ್ಷಕ್ಕೆ ಅದು ಈಗ 350 kg reach ಆಗಬೇಕು HF ಅಂದರೆ, ಇವರು ಒಂದು 250 kgನೂ ರೀಚ್ ಆಗಿರಲ್ಲ ಒಂದು ವರ್ಷ ಆದರೂ. ಈಗ ಅಲ್ಲೇ ಆಲ್ಮೋಸ್ಟ್ ಲಾಸ್ ಮಾಡ್ಕೊತಿರ್ತಾರೆ.
ಹೌದು ಹೌದು
ಈಗ ನೀವು ಅದ್ರ ಬಗ್ಗೆ ನೀವು ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಾ ಸರ್ ಈಗ ವೆಯ್ಟ್ ಗೇನ್ನೆಲ್ಲ?
ಸರ್, ಈಗ ನೋಡಿ ನಾನು ಹೇಳ್ತೀನಿ, ವೆಯ್ಟು ನಂದು ತೂಕ ಹಾಕಿಲ್ಲ, ವೆಯ್ಟೆಲ್ಲ ಚೆನ್ನಾಗೇ ಐತೆ. ಒಂದು ಅದಂತ ಹೇಳಿ ಇಷ್ಟಪಡ್ತೀನಿ. ಒಂದು ಏನಪ್ಪ ಅಂದರೆ ನಮ್ಮ ರೈತರಲ್ಲಿ ಎಡವಟ್ಟು ಮಾಡ್ಕೊಳ್ಳೋದಂದರೆ ಯಾರೋ ಬರ್ತಾರೆ ಸೆಮೆನ್ಸ್ ಕೊಡ್ತಾರೆ, ಯಾವುದೋ ಹಸಿಗೆ ಯಾವ ಸೆಮೆನ್ಸ್ ಕೊಡ್ಬೇಕಂತ ಗೊತ್ತಿಲ್ಲ. ಕರು ಹುಡ್ತಾ ಅದಕ್ಕೆ 3 ಲೀಟ್ರ್ ಹಾಲು ಕೊಡೋಕೆ ಅವ್ರಿಗೆ ತೊಂದರೆ. ಮೇಯ್ನ್ ಕಾನ್ಸೆಪ್ಟ್ ಇಲ್ಲಿ 3 ಲೀಟ್ರಿಗೆ ಹಾಲು ಲೆಕ್ಕ ಹಾಕ್ತಾರೆ.
ಹೌದು ಸರ್, ಹೌದು.
ಡೈರಿಲಿ ಯಡಿಯೂರಪ್ಪಂದೆಲ್ಲ ಕಾಸು ಬರೋದ್ರಿಂದ ಈಗ 40 ರೂಪಾಯಿ ಕ್ಯಾಲ್ಕುಲೇಷನ್ ಮಾಡ್ತಾರೆ.
ಹಾಂ ಸರ್, ಹೌದು.
ಈ 40 ರೂಪಾಯಿಗೆ ಏನು ಮಾಡ್ತಾರೆ, ಈಗ ಯಾಕೆ 40 ರೂಪಾಯಿಗೆ 3 ಲೀಟ್ರ್ ಹಾಲು ಕೊಡ್ಬೇಕು ಕರಿಗೆ ಅಂತ ಹೇಳಿ ಏನು ಮಾಡ್ತಾರೆ, ಕರು ಬೇಡ ಅಂತ ಡಿಸೈಡ್ ಮಾಡ್ತಾರೆ. ಕೆಲವ್ರು ಕರು ಉಳಿಸ್ಕೋತಾರೆ, ಆದರೆ ಹಾಲು ಕೊಡೋಕ್ಕಾಗ್ದಲೇ ಕರು ವೀಕ್ ಮಾಡಿ ಅದು ಸಾಯ ಲೆಕ್ಕಾಚಾರಕ್ಕೆ ಮಾಡಿರ್ತಾರೆ.
ಹೌದು ಸರ್, ಹೌದು.
ಅದು ಹಂಗಾಗಿ ಅಲ್ಲಿ ರೈತರು ಫೇಲ್ ಆಯ್ತಾರೆ. ಈ ನಮ್ಮ ಹಾಲಲ್ಲಿ ಈಗ ಹಸು ತಾಯಿಗೆ ಜ್ವರ ಬಂದಿರ್ತದೆ.
ಹಾಂ ಸರ್.
ಆ ಜ್ವರ ಬಂದಿದ್ದು ಅದು ತಾಯಿಗೆ ನಾವು ಕರುಗೆ ಅದು ಹಾಲು ಕುಡಿಸಿದ್ರೆ, ಫೀಡ್ ಮಾಡಿದ್ರೆ ಆ ಕರುಗೂ ಜ್ವರ ಬರ್ತದೆ.
ಓಕೆ ಸರ್. ಈಗ ಆ್ಯಂಟಿಬಯೋಟಿಕ್ಸು ಹಾಕಿಸ್ತೀರಾ, ಆವಾಗಲೂ ಪ್ರಾಬ್ಲಮ್ ಬರುತ್ತೆ.
ಒಂದು ಆವಾಗ ತೊಂದರೆ, ಕರುಗೆ ತೊಂದರೆ ಆಯ್ತದೆ. ಈ ಇದು ಯೂಸ್ ಮಾಡಿದ್ಮೇಲೆ ಕರುಗೆ ನಮಗೆ ತೊಂದರೆನೇ ಇಲ್ಲ.
Okay sir, okay.
ಮತ್ತು ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿರ್ತದೆ ಕರುಗೆ. ತಾಯಿ ಹಾಲು ಕುಡಿಯೋದ್ಕಿಂತಲೂ ಈ ಇದು ನಾವು ಈ ಪೌಡ್ರ್ ಹಾಲು ಕುಡಿಯೋದ್ರಿಂದ ತುಂಬ ಆ್ಯಕ್ಟಿವಿಟಿ ಇದೆ ಕರುಗಳು.
Okay sir, okay.
ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಹಾಲು ತಾಯಿ ಹಾಲು ಕುಡಿದ್ರೆ ತಾಯಿಗೆ ಜ್ವರ ಬಂದಿತ್ತು ಅಂದರೆ 3 ದಿವಸಕ್ಕೆ ತಾಯಿ ಕರುಗೂ ಜ್ವರ ಬರ್ತದೆ, ಇಲ್ಲ ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತದೆ.
ಹೌದು ಸರ್.
ಅಂದರೆ ಹಾಲು ಕ್ವಾಲಿಟಿ ನಾವು ತಾಯಿ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದಾಗ ಕ್ವಾಲಿಟಿ ಕರುಗಳಿಗೂ ಅದೇ ಕಾಯಿಲೆ ಸ್ಟಾರ್ಟ್ ಆಯ್ತದೆ.
ಈ ಲೂಸ್ ಮೋಷನ್ ಆದರೆ ಲೂಸ್ ಮೋಷನ್ ಆಗೋದು, ಇನ್ನೊಂದು ಆಗೋದು. ಆತ ಇದು ಮಿಲ್ಕ್ ಪೌಡ್ರಲ್ಲಿ ಅದು ಏರುಪೇರು ಆಗಲ್ಲ.
ಹೌದು.
ಕರೆಕ್ಟಾಗಿ ನಾವು ಏನು ಅಳತೆ ಮಾಡಿ 1 kgಗೆ 7 ಲೀಟ್ರು ಏನು ನಾವು ಅಳತೆ ಮಾಡಿ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ.
ಹಾಂ ಸರ್.
ಒಂದೇ ಸಲ 4 ಲೀಟ್ರೂ ಕೊಡೋಂಗಿಲ್ಲ, ಒಂದೇ ಸಲ 2 ಲೀಟ್ರೂ ಕೊಡೋಂಗಿಲ್ಲ. ಈ ಪೌಡ್ರಲ್ಲಲ್ವೇ ಕರೆಕ್ಟಾಗಿ ಅದು ಅಡ್ಜಸ್ಟ್ ಮಾಡಬೇಕು. ಇವತ್ತು 3 ಲೀಟ್ರ್ ಕೊಡ್ತಾವನೆ, ನಾಳೆ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ 3 ಲೀಟ್ರ್ 100 ಗ್ರಾಮು 200 ಗ್ರಾಮು ಆ ಥರ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು ಅಂತ. ಇವತ್ತು 3 ಲೀಟ್ರ್ ಕುಡ್ದಾದ್ರೆ ನಾಳೆಗೆ 4 ಲೀಟ್ರ್ ಕುಡಿದ್ರೆ ಅದು ತಿರ್ಗಾ ಲೂಸ್ ಮೋಷನೇ ಆಗುತ್ತೆ.
ಹೌದು.
ಜನ ನಮ್ಮಲ್ಲ ನಮ್ಮ ಜನ ಏನಂದರೆ ಇವತ್ತು ಕುಡಿದು ಬಿಟ್ರೆ ಜನ ನಾಳೆ ದಪ್ಪ ಬಿಡ್ತದೆ ಅನ್ನೋ ಥಿಂಕಿಂಗ್ ಮೈಂಡೇ ಜಾಸ್ತಿ ಇರೋದು.
ಅದು ಬಾಡಿ ಅಡ್ಜಸ್ಟ್ ಆಗಬೇಕು. ಹೌದು ಹೌದು
ಅವ್ರ ಮೈಂಡಲ್ಲಿ ಕರು ಅಡ್ಜಸ್ಟ್ ಮಾಡ್ಕೋದಂದು ಮೈಂಡ್ ಇಲ್ಲ. ಇವತ್ತು 4 ಲೀಟ್ರ್ ಕುಡಿಸ್ಬಿಡೋಣ ಬಿಡು, ಜಲ್ದಿ ದಪ್ಪ ಆಗ್ಬಿಡ್ಲಿ, ಜಲ್ದಿ ಬೆಳೆದು ಬಿಡ್ಲಿ ಅನ್ನೋದೇ ಮೈಂಡ್ ಸೆಟ್ ಇರೋದು ಎಲ್ಲರಿಗೂ.
ಹೌದು.
ಅದು ಕರುಗಳಲ್ಲಿ ಹಸುಗಳಲ್ಲಿ ಆ ಥರ ಆಗಲ್ಲ, ಆ ಬಾಡಿ ಅದು ಸೆಟ್ ಆಗಲ್ಲ. ಅದು ಏನಿದ್ರು 50 ಗ್ರಾಮ್ 50 ಗ್ರಾಮಿಂದಲೇ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಇದರಿಂದ ಏನು ತೊಂದರೆ ಇಲ್ಲ ಸರ್, ನನಗೆ ಇವತ್ತು ಗಂಟ್ಲು ಏನು ತೊಂದರೆ ಇಲ್ಲ.
ಏಕೆಂದರೆ ಸರ್, ನಾನು ಈಗ ಕೆಲವರು ಫಾರ್ಮರ್ಸ್ ಹತ್ರ ಮಾತಾಡ್ತೀನಲ್ಲ, ಅವ್ರೇನು ಮಾಡ್ತಾರೆ, ಈಗ ನಾವು ಗೈಡ್ಲೈನ್ಸ್ ಕೊಟ್ಟಿರ್ತೀವಿ, ಈಗ ಟ್ರಾನ್ಸಿಷನ್ ಏನಂತ ಹೇಳಿರ್ತೀವಿ, ಅರ್ಧ ಲೀಟ್ರಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಅವ್ರೇನು ಮಾಡ್ತಾರೆ, ಒಂದೇ ದಿನ 2 ಲೀಟ್ರ್ ಕೊಟ್ಬಿಡ್ತಾರೆ. ಅವಾಗ ಲೂಸ್ ಮೋಷನ್ ಆಯಿತು ಅಂತ ನಮಗೆ ಕಾಲ್ ಮಾಡ್ತಾರೆ. ಮತ್ತೆ ಅವಾಗ ಹೇಳಿದ್ರು ಅಂದರೆ ಅದು ಬೇಗ ಅರ್ಥ ಮಾಡ್ಕೊಂಡು ಅದನ್ನು ಟ್ರಾನ್ಸಿಷನ್ ಮಾಡಲ್ಲ ತುಂಬ ಜನ. ಅದನ್ನ ಏನಕ್ಕೆ ನೀವು ಅದನ್ನು ಯಾವ ಥರ ಮಾಡ್ಬೇಕಂತೀರ?
ಹೌದು ಹೌದು ಹೌದು
ನೀವು ಮಾಡ್ತಾ ಇದ್ದೀರಲ್ಲ.
ಸರ್. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಓನರು ಫಾರಮಲ್ಲಿ ನಡೆಸ್ತಾರೋರು ತೀರಾ ಕಮ್ಮಿ.
ಹೌದು
ಹಸುಗಳನ್ನ ಅವರೇ ಮ್ಯಾನೇಜ್ ಮಾಡ್ತಾರೋದು ಕಮ್ಮಿ. ಜೊತೆಗೆ ಕೆಲಸದ ಹುಡುಗ ಒಬ್ರು ಇಬ್ಬರಾರು ಇಟ್ಟಿರ್ತಾರೆ.
ಹೌದು
ಅವ್ರು ಒಂದು ದಿವಸ ನಿಂತ್ಕೊಂಡು ತೋರಿಸ್ತಾರೆ, ಎರಡು ದಿವಸ ನಿಂತ್ಕೊಂಡು ತೋರಿಸಿರ್ತಾರೆ. ಆ ಟೈಮಲ್ಲಿ ಆ ಓನರ್ಗೆಲ್ಲೋ ಕೆಲಸ ಇರ್ತದೆ, ಆಚೆ ಹೇಳ್ತೀನಿ ಹಾಕಿ ಅವ್ನು ಹಾಕಿ ಅದು ಹೇಳಿದ್ದೀನಲ್ಲ ಹಾಕಪ್ಪ ಅಂತಾನೆ. ಇವನು ಕರೆಕ್ಟಾಗಿ ಅದು ಮ್ಯಾನೇಜ್ ಮಾಡಲ್ಲ.
ಹೌದು ಹೌದು ಸರ್. ಹೌದು
ಲೂಸ್ ಮೋಷನ್ ಅಲ್ಲಿ ಸ್ಟಾರ್ಟ್ ಆಯ್ತದೆ. ಫಸ್ಟು ಮ್ಯಾನೇಜ್ಮೆಂಟ್ ಸರಿ ಇಲ್ಲದೆ ಇದ್ದಾಗ ಅದು ಇದು ಪ್ರಾಬ್ಲಮ್ ಜಾಸ್ತಿ ಆಯ್ತದೆ ಸರ್. ಕರೆಕ್ಟಾಗಿ ಏನು ರೆಗ್ಯುಲರಾಗಿ ಏನು ಕೊಡ್ತಾ ಇದ್ದೀವಿ ಅದೇ ರೆಗ್ಯುಲರಾಗಿ ಕೊಟ್ಟರೆ ಇದು ಪ್ರಾಬ್ಲಮ್ಮೇ ಇಲ್ಲ.
ಹೌದು ಸರ್. ಹೌದು
ಯಾರು ಓನರು ಈಗ ಅವರೇ ಓನರ್, ಕೆಲಸದವರು ಅವರೇ ಆಗಿ ಓನರು ಯಾರಾಗವ್ರೆ ಇದು ಕರೆಕ್ಟಾಗಿ ಮಾಡ್ಕೊಂಡು. ಈಗ ನಮ್ಮನೆ ಕೆಲಸ ನಾವೇ ಮಾಡ್ತೀವಿ, ಈಗ ನಮಗೆ ಕೆಲಸದವ್ರು ಯಾರೂ ಇಲ್ಲ.
ಹೌದು ಸರ್. ಹೌದು
ಈಗ ನಾವೇ ಮನೆಯಲ್ಲೇ ಮಾಡ್ಕೊಂಡು ಹೋಗಿರೋದ್ರಿಂದ ನಮ್ಗೆ ಪ್ರಾಬ್ಲಮ್ ಇಲ್ಲ ಇದು. ಯಾಕೆ ನಮ್ಗೆ ಎಲ್ಲರಿಗೂ ಅದೇನು ನಮ್ಮ ಹಸು ಅನ್ನೋದೇ ಇರೋದು.
ಹೌದು
ಈಗ ಬೇರೆ ಹಸುರು ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋದು ಯಾರ ಮೈಂಡ್ ಸೆಟ್ಟು ಇಲ್ಲ.
ಹೌದು
ಮೇಯ್ನ್ ಇದು ಇದರಲ್ಲಿ ತೊಂದರೆ ಆಯ್ತಾರ ಇದಿಷ್ಟೇ, ಇನ್ನೇನು ಬೇರೆ ಏನಿಲ್ಲ.
ಹೌದು ಸರ್. ಅಂದರೆ ಈಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದ ಟೈಮಲ್ಲಿ ಅಥವಾ ಮಿಸ್ ಆಗಿ ಟ್ರಾನ್ಸಿಷನ್ ಮಾಡದಿದ್ದಾಗ ಅಷ್ಟೇ ಪ್ರಾಬ್ಲಮ್ ಬರುತ್ತೆ ಅಂತ.
ಹೌದು ಸರ್. ನನಗೆ ಏನು ಹೇಳ್ದೆ ಇಷ್ಟಪಡ್ತೀನಿ ನೋಡಿ, ಈಗ 30 ಹಸು ಅವೆ. ಈಗ ನಾವು ನಮ್ಮ ಮನೆ 3 ಜನ ನಾವು ಮ್ಯಾನೇಜ್ ಮಾಡ್ಕೋತಾ ಇದ್ದೀವಿ. ಈಗ ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಅಣ್ಣನ ಮಗ, 3 ಜನ ಇರೋರು.
ಓಕೆ.
ಈಗ ನಾವೇನು ಮಾಡ್ತೀವಿ ಅಂದರೆ ಇದಕ್ಕೇನು ಕೊಡಬೇಕು, ನಮ್ಮ ಅಣ್ಣನ ಮಗಂಗೆ ಹೇಳಿದ್ದೀನಿ, ಅವ್ನು ಕೊಟ್ಕೊ ಹೋಗ್ತಾನೆ.
ಹಾಂ ಸರ್.
ಏನು ಈಗ ಅವ್ನು ಬೇರೆನಲ್ಲ, ಕೆಲಸನ ಆಗಿದ್ರೆ ಅವನೇನು ಮಾಡ್ತಾನೆ, ನಾನು ಹೇಳಿರೋದೊಂದು ಅವ್ನು ಮಾಡೋದೊಂದು ಆಗೋದು.
ಹೌದು
ಈಗ ಅವನು ಆ ಥರ ಇಲ್ಲ. ಈಗ ಅವನು ನಂದು ಹಸು ಅಂತಲೇ ಅವನೇನು ಮಾಡ್ತಾನೆ, ಏನು ನಾನು ಏನು ಹೇಳಿರ್ತೀನಿ ಅದೇ ಮೇಂಟೈನ್ ಮಾಡ್ತಾನೆ. ಅಕಸ್ಮಾತ್ ಗೊತ್ತಾಗಿಲ್ಲ ನನಗೆ ಹೇಳ್ತಾನೆ, ಜಾಸ್ತಿಯಾಗಿ ಈ ಥರ ಲೂಸ್ ಮೋಷನ್ ಆಗೋದು ಏನು ಮಾಡ್ಬೇಕಂತ ಕೇಳ್ತಾನೆ.
ಹೌದು
ಅದಕ್ಕೆ ಏನು ನಾನು ಏನು ಮಾಡೋ ನೆನೆಸಿ ಹಿಂದೆಗಡೆ ಇಲ್ಲ ಹುಲ್ ತಿಂದಾದ ಲೂಸ್ ಮೋಷನ್ ಆದರೆ ಈಗ 3 ತಿಂಗಳ ಗಂಟೆ ಹುಲ್ ತಿನ್ಬಾರ್ದು, 2.5 ತಿಂಗಳ ಗಂಟೆ ಹುಲ್ ತಿನ್ಬಾರ್ದು.
ಹೌದು
ಅದು ಎಲ್ಲ ಹುಲ್ ತಿನ್ಬಿಟ್ರು ಲೂಸ್ ಮೋಷನ್ ಆಗುತ್ತೆ,
ಹೌದು. ಈಗ ಬೇರೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿರ್ಬೋದು.
ಇನ್ಸ್ಪೆಕ್ಷನ್ ಆಯ್ತದೆ. ಈಗ ಅಕಸ್ಮಾತ್ ಎಲ್ಲ ಈಗ ಕೆಳಗಡೆ ಬಿದ್ದಿತ್ತೋ, ಈಗ ಹೊರಗಡೆ ಹುಲ್ ಕಿತ್ಕೊಂಡು ತಿಂತೋ ಏನಾಯ್ತದೆ, ಅವಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗಿ ಆಯ್ತದೆ.
ಹೌದು. ಓಕೆ.
ಈ ಪೌಡ್ರಿಂದ ಸ್ಟಾರ್ಟ್ ಆಯಿತು ಅನ್ನೋದು ಅದು ಮುಟ್ಟಾಳ್ತಾನ ಸರ್. ನನಗೆ ಗೊತ್ತಿರೋಂಗೆ ಅವ್ರ ಮೆಂಟಾಲಿಟಿ ಸರಿ ಇರಲ್ಲ ಅಲ್ಲಿಗೆ.
ಹೌದು
ಪೌಡ್ರಿಂದ ಯಾವುದೇ ಕಾರಣಕ್ಕೂ ಏನು ತೊಂದರೆ ಇಲ್ಲ.
ಬಟ್ ಅವ್ರ ಮೈಂಡ್ ಸೆಟ್ಟಿಂದ ತೊಂದರೆ ಆಯ್ತವೆ ಇವು.
Okay sir, okay. ಈಗ ಅದೇ ಅವರು ಅಂದರೆ ಈಗ ಹೊಸ್ದಾಗಿ ಯಾವುದೋ ಯೂಸ್ ಮಾಡ್ತಿರ್ತೀವಿ, ಏನಾದ್ರು ಹೊಸ್ದಾಗಿ ಏನಾದ್ರು ಪ್ರಾಬ್ಲಮ್ ಬಂದರೆ ಅದರಿಂದನೇ ಅಂತ ತಿಳ್ಕೊಳೋರು ಜಾಸ್ತಿ ಇರ್ತಾರೆ, ಅದು ಮೇಜರ್ ಪ್ರಾಬ್ಲಮ್ ಅದು.
ಹೌದು, ಖಂಡಿತ ಖಂಡಿತ. ಈ ಜನಗಳ ಮೈಂಡ್ ಸೆಟ್ಟೇ ಹಂಗೆ ಆಗೋಗದೆ. ಇವತ್ತು ಏನೇ ಮಾಡಿದ್ರು, ಇವತ್ತು ಏನೋ ಒಂದು ಆಯ್ತು, ಅಷ್ಟಿನ ಗಂಟೆ ಚೆನ್ನಾಗಿರೋದು ಇವತ್ತು ಅವಾಗ ಗ್ರಾಚಾರಕ್ಕೆ ಅವತ್ತು ಆಗಿತ್ತು ಅಂದರೆ ಇಷ್ಟಿನ ಗಂಟೆ ನೀವು ಮಾಡಿರ್ತೀರಲ್ಲ, 2.5 ತಿಂಗಳು ಮಾಡೋದು ಇದರಿಂದ ಹೆಂಗಾಯ್ತು ಅನ್ನೋದೇ ಜನ ಜಾಸ್ತಿ ಇಲ್ಲಿ.
ಹೌದು ಹೌದು
ಅದೇನಾಗದೆ ಅಂತ ಕುತ್ಕೊಂಡು 5 ನಿಮಿಷ ಯೋಚನೆ ಮಾಡೋ ಶಕ್ತಿ ಜನಕ್ಕಂತೂ ಇಲ್ಲ. ಹಂಗೆ ಜನಕ್ಕೆ ಯೋಚನೆ ಮಾಡೋ ಶಕ್ತಿ ಇದ್ದರೆ ಫಾರಮು ಫೇಲ್ಯೂರ್ ಅಂತ ಬರಲ್ಲ, ಫಾರಮ್ ಇಂಪ್ರೂವ್ಮೆಂಟೇ ಆಗೇ ಹೋಯ್ತದೆ, ಇಲ್ಲಾಂದ್ರೆ ಫಾರಮ್ ಲಾಸ್ ಆಗೇ ಬರ್ತದೆ.
ಹೌದು ಸರ್, ಹೌದು.
ನಾನಿವಾಗ ಒಂದು ಹಸುವಿಂದ ಸ್ಟಾರ್ಟ್ ಮಾಡಿದ ಫಾರಮ್, ನಾನು ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ 2.5 ವರ್ಷ ಆಯಿತು.
ಓಕೆ ಸರ್, ಓಕೆ.
ಒಂದು ಹಸುವಿನಿಂದ ಸ್ಟಾರ್ಟ್ ಮಾಡಿ 2.5 ವರ್ಷಕ್ಕೆ ನಾನು 30 ಹಸ ಮಾಡಿದ್ದೀನಿ, ಸರಿನಾ
ಹಾಂ ಸರ್. ಈಗ ನೀವು ಮೇಜರ್ ಎಲ್ಲಿಂದ ತಗೊಂಬಂದಿದ್ದ ಅಥವಾ ನೀವೇ ಬ್ರೀಡ್ ಮಾಡ್ಕೊಂಡಿರೋದಾ ಸರ್ ಮೇಜರ್?
ಸರ್? ನಾನೆಲ್ಲ ತಗೊಂಬಂದಿರೋದು ಒಂದು 15 ಹಸು ತಂದಿದ್ದೀನಿ.
ಹಾಂ sir.
ಅದರಿಂದಲೇ ಬ್ರೀಡ್ ಮಾಡ್ಕೊಂಡಿರೋದು ಆಯ್ತು ನನಗೆ.
Okay sir, okay
ಅದರಿಂದಲೇ ಕರುಗೆ ಈಗ ನಾನು ಹೋದ್ಸಲ ಏನು ಕರು ಬಂದಿದ್ದೋ ಆ ಕರು ಎಲ್ಲ ಫಲದಲ್ಲವೆ. ಈಗ ಎಲ್ಲ ಹಸನೂ ತಂದಿಲ್ಲ, ಮನೇಲಿ ಹುಟ್ಟಿರೋ ಹಸನ ತೋರಿಸ್ತೀನಿ ನಿಮ್ಗೆ, ಅದೆಲ್ಲನೂ ಆಚೆ ಒಳಗೆ ಬರಲಿ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಅದು ಹೆಂಗೆ ಬಂದಿದೆ ಏನು ಅಂತ.
okay sir, okay sir. ಈಗ ಸರ್ ನಿಮ್ಮ ಮೇಜರ್ ಈಗ ಎಷ್ಟು ಹಾಲೆಲ್ಲ ಪ್ರೊಡಕ್ಷನ್ ಎಲ್ಲ ಹೆಂಗಿದೆ ಸರ್ ನಿಮ್ದು? ಈಗ ಪರ್ ಡೇ ಹೆಂಗಿದೆ? ಮತ್ತು ಈಗ ಹೈಯೆಸ್ಟ್ ಈಲ್ಡರ್ಸ್ ಅಂದರೆ ಈಗ ಒಂದು ಟೈಮಿಗೆ ಎಷ್ಟು ಹೈಯೆಸ್ಟ್ ಈಲ್ಡ್ ಇದೆ ಒಂದೊಂದು ಹಸುನಲ್ಲಿ?
ಸರ್ ನಂದು ಪ್ರೊಡಕ್ಷನ್ನು ಇವಾಗ 100 ಲೀಟ್ರ್ ಇದೆ, ಬೆಳಿಗ್ಗೆ 100, ಸಾಯಂಕಾಲ 100 ಲೀಟ್ರ್ ಇದೆ. total one day ಬಂದು 200 ಲೀಟ್ರ್ ಹೋಗ್ತಾ ಇದೆ.
Okay sir, okay sir.
ಈಗ ಒಂದೊಂದು ಹಸು ನಮ್ಮಲ್ಲಿ 18 ಲೀಟ್ರ್ ಕೊಡೋ ಹಸುನೂ ಇದೆ. 18 ಲೀಟ್ರು ಒನ್ ಟೈಮ್ಗೆ 18 ಲೀಟ್ರ್ ಕೊಡೋದು ಐತೆ.
ಅಂದರೆ ದಿನಕ್ಕೆ ಒಂದು ಟೈಮಿಗೆ? ಹಾಂ sir.
ಈಗ ನನಗೆ ಗೊತ್ತಿಲ್ಲ, ಈ ಮೊದಲು ನಾನು ಫಾರಮಲ್ಲಿ ತಿಳ್ಕೊಂಡಿಲ್ಲ ಅಂಟ್ರಿ, ಸುಮಾರು ಕಡೆ ಟ್ರೈನಿಂಗ್ ಹೋಗಿದ್ದೀನಿ ನಾನು. ಫಾರಮ್ ಮಾಡಿದ್ಮೇಲೆ ಟ್ರೈನಿಂಗ್ ಹೋದೆ, ಫಾರಮ್ ಮಾಡೋಕ್ಕಿಂತ ಮುಂಚೆ ಟ್ರೈನಿಂಗ್ ಹೋಗಲಿಲ್ಲ.
Okay sir,
form ಮಾಡಿ ಚೆನ್ನಾಗಿ ಬೆಳೆದಾದ್ಮೇಲೆ ನಾನು ಅಕ್ಷಯಕಲ್ಪ ಟ್ರೈನಿಂಗ್ ಈಗ 3 ತಿಂಗಳಲ್ಲಿ ಹೋಗಿದ್ದೆ. ಕರು ಬೆಳವಣಿಗೆ ಹೆಂಗೆ ಮಾಡಬೇಕು ಏನು ಎಲ್ಲ ತಿಳ್ಕೊಬರೋಕ್ಕೆ.
okay sir, okay okay sir, okay.
ಏನಂದರೆ ಈಗ ನಾನು ಅಲ್ಲಿಂದ ನೋಡ್ಕೊಂಬಂದಿದ್ದು ನನಗೆ ಬ್ರೀಡಲ್ಲಿ ನಾನು ಎಡವಟ್ಟಾಗಿದ್ದೀನಿ ಅಂತ.
ಹೌದು ಸರ್, ಹೌದು.
ಮೊದಲು ಇಲ್ಲಿ ಏನಪ್ಪ ಅಂದರೆ ಇಲ್ಲಿಗೆ ಬ್ರೀಡಲ್ಲಿ ನಮಗೆ ತೊಂದರೆ, ಇಲ್ಲಿ ABS breed ಕೊಡೋರಿಲ್ಲ, ಯಾವುದೋ ಒಂದು ಸೆಮೆನಲ್ಲೇ ತೊಂದರೆ ಆಯ್ತಾ ಇರೋದು.
ಸೆಮನ್ ಯಾವ್ದು ಬೇಕು ಅದು ಸೆಲೆಕ್ಟ್ ಮಾಡಿರಲಿಲ್ಲ. Okay sir, okay.
Semen ಈ ಕರುಗಳಿಗೆ ನಾನು 25 ನೆಕ್ಸ್ಟಿಂದ ನಾನು 25 ನನಗೆ ಸೆಕ್ಸೆಲ್ ಸೆಮೆನೆ ಹಾಕ್ತು ಅಂದರೆ 25 ಹೆಣ್ಗರನೇ ಬರ್ತವೆ.
ಹೌದು ಸರ್,
ಒಂದೇ ವರ್ಷಕ್ಕೆ ಫಾರಮ್ಮು ನಂದು 50 ಹಸು, 50 ಕರುಯಿಂದ ಹಸುವಿಂದ 50 ಆಗಿರ್ತದೆ.
ಹೌದು
ನನಗೆ ಫಾರಮ್ ಯಾಕೆ ಹಿಂದಕ್ಕೆ ಹೋಗಲ್ಲ, ನಾನು ಮುಂದಕ್ಕೆ ಹೋಗುತ್ತೆ.
ಹೌದು ಸರ್, ಹೌದು
ಈಗ ಇದು ಬ್ರೀಡಲ್ಲಿ ಅಂದ್ರೆ ನಾನು ಕರುಗಳು ನಾನು ಸಾಕೋದು ಇಲ್ಲ, ಕರುಗಳು ಸರಿಯಾಗಿ ತೆಗೆಯೋದು ಬಂದಿಲ್ಲ ಅಂದರೆ ನನ್ನ ಫಾರಮ್ 50 ಆಗಲ್ಲ, 35 30 ಇರ್ತದೆ.
ಹೌದು
ಇಲ್ಲ ಇನ್ನೊಂದು 5 ಕರ 35 ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಈಗ ಸೆಕ್ಸೆಲ್ಡಲ್ಲಿ 25ಕ್ಕೆ 25 ಸೆಕ್ಸೆಲ್ಡ್ ಕೊಡ್ತೀನಿ ಅಂದರೆ ನನಗೆ ಒಂದೇ ವರ್ಷದಲ್ಲಿ 50 ಹಸು ಆಗುತ್ತೆ.
ಹೌದು
ಫಾರಮ್ ಅಂತೂ ಯಾವುದೇ ಕಾರಣಕ್ಕೂ ಲಾಸು ಅನ್ನೋದೇ ಬರಲ್ಲ
ಸರ್. ಇವಾಗ ಒಂದು ವರ್ಷದ ಹಿಂದಗಡೆ ನೀವು ಹಾಲು ಯೂಸ್ ಮಾಡ್ತಿದ್ರಿ, ಈಗ ಒಂದೊಂದೂವರೆ ವರ್ಷದ ಹಿಂದಗಡೆ. ಇವಾಗ ಆ ಮಿಲ್ಕ್ ರಿಪ್ಲೇಸರಿಗೆ ಶಿಫ್ಟ್ ಆಗಿದ್ದೀರ. ಈಗ ನೀವು ಎರಡನ್ನೂ ಯೂಸ್ ಮಾಡಿರೋದ್ರಿಂದ ಈಗ ಫಸ್ಟ್ ಹಾಲು ಯೂಸ್ ಮಾಡಬೇಕಾದ್ರೆ ಯಾವ ಥರ ಬರ್ತಿತ್ತು, ಮಿಲ್ಕ್ ರಿಪ್ಲೇಸರ್ ಯೂಸ್ ಮಾಡಬೇಕಾದ್ರೆ ಡಿಫ್ರೆನ್ಸ್ ಏನು ಸರ್ ನಿಮಗೆ ಅನ್ಸಿದ ಮಟ್ಟಿಗೆ?
ಸರ್. ಏನಪ್ಪ ಅಂದರೆ ಮೊದಲು ಹಾಲು ಕೊಡೋಕ್ಕೆ ನಾವು ಎಲ್ಲರ ಥರ ನಮ್ಮದು ಮೈಂಡ್ ಸೆಟ್ಟು. ಏನು ಮೈಂಡ್ ಸೆಟ್ಟು ಅಂದರೆ ಡೈರಿಗೆ ಹಾಕೋದು ಕಮ್ಮಿ ಆಯ್ತದೆ, ಹಾಲು ರೇಟ್ ಕಮ್ಮಿ ಆಯ್ತದೆ.
ಹಾಂ ಸರ್.
ನಾವು ಒಂದು ತಲೆ ಇಟ್ಕೊಂಡು ಕರುಗೆ ಹಾಲು ಕೊಡ್ತಿದ್ದೆ, ಕಮ್ಮಿ ಕೊಡ್ತಿದ್ವಿ, 2-2 ಲೀಟ್ರೇ ಕೊಡವು.
ಹಾಂ ಸರ್.
ಆರು ಕರುಗೆ ಏನಂದರೆ ನಮಗೆ ಮ್ಯಾನೇಜ್ ಮಾಡೋಕ್ಕೂ ಬರ್ತಿರಲಿಲ್ಲ ಅವಾಗ.
ಓಕೆ ಸರ್.
ಮತ್ತೇನು ಹೊಟ್ಟೆ ದಪ್ಪ ಆಗೋದು, ಕೈ ಕಾಲು ಸಣ್ಣಾಗಿ ಬರ್ತಾಯಿತ್ತು. ಇದೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಈ ಕರುಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ನಮ್ಮದೇನು ಬ್ರೀಡಲ್ಲ, ನಾರ್ಮಲ್ ಬ್ರೀಡೆಯ.
ಹಾಂ ಸರ್.
ಈಗ ನೋಡಿ, ಇದು ನಾರ್ಮಲ್ ಬ್ರೀಡೆಯ. ಇದು ಸೈನಿಂಗ್ ಎಲ್ಲ ನೋಡಿ, ಇನ್ನು 3 ತಿಂಗಳು ಆಗೇ ಇಲ್ಲ. ಇದು ಸೈನಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ
ಓಕೆ ಸರ್. ಈಗ ಆಕ್ಟಿವಿಟಿಗಾಗಲಿ ಫಸ್ಟು ನೀವು ಈಗ ಕೊಡಬೇಕಾದ್ರೆ ಈಗ ಅಲ್ಲಿ ಈಗ ಸಪ್ರೇಟ್ ಮಿನರಲ್ಸ್ ಎಲ್ಲ ಕೊಡ್ತಿದ್ರಿ, ಇವಾಗ ಹೆಂಗೆ ಕೊಡ್ತಾಯಿದ್ದೀರಾ?
ಸರ್. ಇವಾಗ ಏನಪ್ಪ ಅಂದರೆ ಈಗ ಸಪ್ರೇಟ್ ಮಿನರಲ್ ಮಿಕ್ಸ್, ನಾನು ಮಿನರಲ್ ಮಿಕ್ಸರೆಲ್ಲ ಇದ್ರೊಳಗೆ ಹಾಕೋದ್ರಿಂದ, ತಿಂಡಿ ಎಲ್ಲ ಮಿಕ್ಸ್ ಮಾಡೋದ್ರಿಂದ ನನಗೆ ಸರ್ ಈಗ ಒಂದು ಹೇಳ್ತೀನಿ, ಕರು ತುಂಬ ನಾನು ಮೊದಲಕ್ಕೂ ಈಗೂ ತುಂಬ ಚೆನ್ನಾಗಿ ಬರ್ತಾಯಿದೆ ಕರುಗಳು.
ಓಕೆ ಸರ್. ಹಾಂ ಸರ್.
ಮೊದಲು ಹೊಟ್ಟೆ ಹಾಕ್ಕೊಂಡು ಕೈ ಕಾಲು ಹಾಕ್ಕೊಂಡು ಹೋಗೋವು. ಮೊದಲು ಸ್ಟಾರ್ಟಿಂಗಲ್ಲಿ ಮನೆ ಹಾಲು ಕೊಡೋನಾಗ ಲೂಸ್ ಮೋಷನ್ ಜಾಸ್ತಿ ಆಗೋದು, ಮತ್ತು ಹಸು ನೀಟ್ನೆಸ್ ಬರ್ತಿದ್ದಿಲ್ಲ.
ಓಕೆ ಸರ್.
ಇವಾಗ ಕರುಗಳು ನೋಡಿ ಎಷ್ಟು ನೀಟಾಗವೆ. ಇನ್ನು ಫಲ ಆಗಿರೋ ತೋರಿಸ್ತೀನಿ, ಅವು ಒಂದು ವರ್ಷನೂ ಇನ್ನೂ ಆಗೇ ಇಲ್ಲ, ಇನ್ನೂ ಒಂದು ವರ್ಷ ಆಗೇ ಇಲ್ಲ, ಆಲ್ರೆಡಿ ಎಲ್ಲ ಸೆಮೆನ್ ತೊಗೊಂಡವೆ.
ಒಂದು ವರ್ಷನೂ ಆಗಿಲ್ಲ. ಎಷ್ಟು ಕರುಗಳಿದ್ದಾವೆ ಸರ್ ಆ ಥರ?
ಈಗ ಒಂದು 5-6 ಕರು ಅವೆ. ಅದರಲ್ಲಿ ಚಿಕ್ಕ ಚಿಕ್ಕ ಇನ್ನೂ ಚಿಕ್ಕ ಕಾಣ್ತಾವೆ ನಿಮ್ಗೆ ನೋಡೋಕ್ಕೆ ತೋರಿಸ್ತೀನಿ.
ಓಕೆ ಸರ್. ಓಕೆ. ಹಾಂ ಹಾಂ ಸರ್.
ಅದು ಚಿಕ್ಕ ಕಾಣಿಸ್ತವೆ, ಆದರೂ ಎಲ್ಲ ಸೆಮೆನ್ ತೊಗೊಂಡವೆ.